ಇದು Praja Power T V big impact. ಎಚ್ಚೆತ್ತುಕೊಂಡ ಪುರಸಭೆ ಅಧಿಕಾರಿಗಳು. ಎಸ್ ಮಾನ್ವಿ ಪಟ್ಟಣದ ಪಂಪ ಉದ್ಯಾನವನದಲ್ಲಿ ಬಯಲು ಗ್ರಂಥಾಲಯ ಶೆಡ್ ಸ್ಥಿತಿಯ ಬಗ್ಗೆ ಧ್ವನಿ ಎತ್ತುವಲ್ಲಿ ಪ್ರಜಾ ಪವರ್ ಟಿವಿ ತನ್ನ ಜನಪರ ಕಾಳಜಿಯನ್ನ ಸಾಬೀತುಪಡಿಸಿದೆ. ಮಾನ್ವಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಪಂಪ ಉದ್ಯಾನವನದ ಬಯಲು ಗ್ರಂಥಾಲಯ ಶೆಡ್ನ ದುಸ್ಥಿತಿಯ ಬಗ್ಗೆ ದಿನಾಂಕ ಇಪ್ಪತ್ಮೂರು ಮಂಗಳವಾರದಂದು ಪ್ರಸಾರವಾದ ವರದಿಗೆ ಅಧಿಕಾರಿಗಳು ತಕ್ಷಣ ಸ್ಪಂದಿಸಿದ್ದಾರೆ. ಪಂಪ ಉದ್ಯಾನವನದಲ್ಲಿರುವ ಬಯಲು ಗ್ರಂಥಾಲಯದ ಒಳಭಾಗದಲ್ಲಿ ಮತ್ತು ಆಸನಗಳ ಮೇಲೆ ಸಿಗರೇಟು ಪ್ಯಾಕೆಟ್ಗಳು, ಗುಟ್ಕಾ ಕವರ್ಗಳು ಮತ್ತು ಇತರ ತ್ಯಾಜ್ಯ ವಸ್ತುಗಳು ಹರಡಿಕೊಂಡಿವೆ ಎಂಬ ಬಗ್ಗೆ ಪ್ರಜಾ ಪವರ್ ಟಿವಿ ಇಂಪ್ಯಾಕ್ಟ್ ಕಾರ್ಯಕ್ರಮದ ಮೂಲಕ ಅಧಿಕಾರಿಗಳ ಗಮನ ಸೆಳೆದಿತ್ತು. ಈ ವರದಿ ಪ್ರಸಾರವಾದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಮಾನ್ವಿ ಪುರಸಭೆಯ ಅಧಿಕಾರಿ ಮತ್ತು ಸಿಬ್ಬಂದಿ ಬುಧವಾರ ಸ್ಥಳಕ್ಕೆ ಭೇಟಿ ನೀಡಿ ಸ್ವಚ್ಛತೆಯನ್ನ ಮಾಡಿ ಬಣ್ಣ ಬಳಿಯುವ ಮೂಲಕ ಪೂರ್ತಿ ಸ್ವರೂಪವನ್ನ ಬದಲಾಯಿಸಲಾಗಿದೆ. ಗ್ರಂಥಾಲಯವನ್ನ ಸಾರ್ವಜನಿಕರ ಬಳಕೆಗೆ ಯೋಗ್ಯವಾಗುವಂತೆ ಸಜ್ಜುಗೊಳಿಸಲಾಗ್ತಾ ಇದೆ. ಮಾಧ್ಯಮಗಳು ಜನಸಾಮಾನ್ಯರ ಸಮಸ್ಯೆಗಳನ್ನ ಎತ್ತಿ ತೋರಿಸಿದಾಗ ಆಡಳಿತ ವ್ಯವಸ್ಥೆ ಹೇಗೆ ಚುರುಕಾಗುತ್ತದೆ ಎಂಬುದಕ್ಕೆ ಇದೊಂದು ಉತ್ತಮ ಉದಾಹರಣೆಯಾಗಿದೆ. Bureau report M D Ghouse, Praja Power T V, Manvi.